ಜ್ವರ ಬಂದಾಗ, ಬಾಯಿ ಕೆಟ್ಟೋದಾಗ ಮತ್ತು ಸಾಂಬಾರು ಮನೆಯಲ್ಲಿ ಖಾಲಿಯಾಗಿ ಒಬ್ಬರಿಗೆ ಸಾಂಬಾರು ಮಾಡಬೇಕು ಅಂದಾಗ ಏನು ಮಾಡಬೇಕು ಅಂತ ತಲೆ ಓಡದೇ ಇದ್ದಾಗ ಹೀಗೆ ಮಾಡಿ. ಒಂದು ಕಡಾಯಿ ತೊಗೊಳ್ಳಿ, ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಹತ್ತು ಕಾಳಷ್ಟು ಮೆಂತ್ಯ, ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ, ಇದಕ್ಕೆ ಒಂದು ಹತ್ತು ಕಾಳಷ್ಟು ಕಾಳುಮೆಣಸು, ಜೊತೆಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಿಳಿ ಎಳ್ಳು ಬೇಕಾಗುತ್ತೆ. ಬಿಳಿ ಎಳ್ಳು ಬೇಡ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅರ್ಧ ಚಮಚ ಬಿಳಿ ಎಳ್ಳು, ಹಾಗೆ ಒಂದು ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಸುಲಭ ಇದು ಮಾಡೋದು, ಬೇಗ ಆಗುತ್ತೆ. ಬಿಸಿ ಬಿಸಿ ಅನ್ನ ಒಂದು ರೆಡಿ ಇದ್ದರೆ ಒಂದೇ ಅಥವಾ ಎರಡು ನಿಮಿಷ ಸಾಕಾಗುತ್ತೆ. ಈಗ ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಮೀಡಿಯಮ್ ಗಾತ್ರದ ಸೌತೆಕಾಯಿ ತೊಗೊಳ್ಳಿ. ಸೌತೆಕಾಯಿ ರೆಸಿಪಿಲಿ ಕೋಸಂಬರಿ ಎಲ್ಲ ತಿಂದಿರ್ತೀರಾ, ಈಗ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮತ್ತೆ ಮತ್ತೆ ಇದನ್ನೇ ಮಾಡ್ಕೊಂಡು ತಿಂತೀರಾ. ಈ ಸೌತೆಕಾಯಿನ ನಾವು ಜಾಸ್ತಿ ಫ್ರೈ ಮಾಡಬಾರ್ದು. ಫ್ರೈ ಮಾಡಿದರೆ ರುಚಿನೇ ಇರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಸಿ ಇರುವ ತವದಲ್ಲೇ ಸ್ವಲ್ಪ ಈ ರೀತಿ ಕೈಯಾಡಿಸಿ ತಕ್ಷಣದಲ್ಲಿ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡಬೇಕು. ಯಾಕಂದರೆ ಜಾಸ್ತಿ ಫ್ರೈ ಆದರೆ ಒಂದು ಸೌತೆಕಾಯಿ ರುಚಿನೇ ಹೊಟ್ಟೋಗುತ್ತೆ. ಈಗ ನೋಡಿ ಸಾಕಾಗುತ್ತೆ. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದನ್ನು ತರಿ ತರಿಯಾಗಿ ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಕುಟ್ಟೋಕಲ್ಲಿದ್ದರೆ ಕುಟ್ಟೋಕಲ್ಲಿಗೂ ಹಾಕಿ ನೀವು ರೆಡಿ ಮಾಡ್ಕೊಳ್ಬೋದು. ಅದಿಲ್ಲ ಅಂದರೆ ಚಿಕ್ಕ ಜಾರ್ ತೊಗೊಳ್ಳಿ. ಚಿಕ್ಕ ಜಾರಲ್ಲಿ ಒಂದೇ ಒಂದು ಗಿರ್ ಮಾಡಿಸಿದರೆ ಸಾಕಾಗುತ್ತೆ. ಜಾಸ್ತಿ ನೈಸ್ ರುಬ್ಬಿದರೆ ರುಚಿ ಇರೋದಿಲ್ಲ. ತರಿ ತರಿಯಾಗಿ ಸ್ವಲ್ಪ ಸ್ವಲ್ಪ ಈ ಒಂದು ಸೌತೆಕಾಯಿದ್ದು ತಿರುಳೆಲ್ಲ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರಬೇಕು ಬಾಯಿಗೆ, ಅವಾಗೆ ಚೆನ್ನಾಗಿರೋದು. ಇದು ಮೇಯ್ನಾಗಿ ಚಪಾತಿ ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೇ ಥರದ ಗೊಜ್ಜುಗಳನ್ನು ನಾವು ಸಾಕಷ್ಟು ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀವಿ. ಇದು ಒಂದು ಸಿಂಪಲ್ ಆಗಿರುವ ಗೊಜ್ಜು ಅಂತಲೇ ಹೇಳ್ಬೋದು. ನೋಡಿ, ಒಂದು ಸ್ವಲ್ಪ ಕೂಡ ನೀರು ಹಾಕದೆ ರುಬ್ಬಿರುವ ಪೇಸ್ಟ್ ಇದು. ನೀರು ಹಾಕಿದರೆ ರುಚಿ ಇರೋದಿಲ್ಲ, ಹೀಗೆ ಇರಬೇಕು. ನಿಮಗೆ ಬೇಕು ಅನಿಸಿದರೆ ಒಗ್ಗರಣೆ ಹಾಕ್ಕೊಳ್ಬೋದು, ಬೇಡ ಅನಿಸಿದರೆ ಹಾಗೇ ತುಪ್ಪದ ಜೊತೆಗೆ ತಿನ್ಬೋದು. ಜ್ವರ ಬಂದು ಬಾಯಿ ಕೆಟ್ಟೋದಾಗ ಮತ್ತು ಚಳಿ ಜಾಸ್ತಿ ಇರುವಾಗ ನಿಮಗೆ ಸಾಂಬಾರು ತಿನ್ನಬೇಕು ಅಂತ ಇಷ್ಟ ಆಗಲ್ಲ ನೋಡಿ, ಅಂಥ ಟೈಮಲ್ಲಿ ಈ ಒಂದು ಗೊಜ್ಜನ್ನು ಟ್ರೈ ಮಾಡ್ಕೊಳ್ಳಿ. ಸೌತೆಕಾಯಿ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತೆ ನೋಡಿ. ಇವಾಗ ಹಾಕ್ಕೊಂಡು ಒಂದು ಒಂದೇ ಒಂದು ಚಮಚದಷ್ಟು ತುಪ್ಪ, ಇಷ್ಟ ಇರೋರು ತುಪ್ಪ ಹಾಕ್ಬೋದು, ಇಲ್ಲ ಅಂದರೆ ಹಾಗೆ ತಿನ್ಬೋದು. ತುಂಬ ರುಚಿಕರವಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಒಂದು ಡಿಫ್ರೆಂಟ್ ಆಗಿರುವ ಹಳ್ಳಿ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮೇಯ್ನಾಗಿ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಮಕ್ಕಳು ಊಟ ತಿನ್ನೋಲ್ಲ ನೋಡಿ, ಹುಳಿ ಖಾರ ಎಲ್ಲ ಇರುತ್ತೆ ಇದರಲ್ಲಿ, ಹಾಗಾಗಿ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.